ಪರಿಹಾರ ಕೊಡ್ತಕ್ಕಂಥದ್ದು ತೀರ್ಮಾನ ತಗೊಂಡಿದ್ದು ಇದು ನಿನ್ನೆ ಮೊನ್ನೆಯಿಂದ ಭಾಳ ಮಂಡ್ಯ ಜಿಲ್ಲೆಯಲ್ಲಿ ಮಳೆ ಬಿದ್ದು ಒಂದು ಕಡೆ ನಮ್ಮ ದಸರು ದಸರಗುಪ್ಪೆ ದಸರಗುಪ್ಪೆನಲ್ಲಿ ಒಂದು ಸಿ ಡಿ ಎಸ್ ಕಾಲುವೆನೂ ಬ್ರೀಚ್ ಆಗಿದೆ ಇಲ್ಲಿ ಮಂಡ್ಯ ಸಿಟಿನಲ್ಲಿ ಈ ಏನು ಬಿ ಡಿ ಕಾರ್ಮಿಕರ ಕಾಲೋನಿ ಹೌಸಿಂಗ್ ಬೋರ್ಡ್ ಬೋರ್ಡ್ ಇದೇ ಇದೆ ಇಲ್ಲಿ ಭಾಳ ದಿವಸದಿಂದ ಕಳೆದ ಇಪ್ಪತ್ತು ವರ್ಷದಿಂದ ಇಲ್ಲಿ ಬದುಕ್ತಾ ಇರ್ತಕ್ಕಂಥ ನಾಗರಿಕರೇ ಹೇಳ್ತಾ ಇದ್ದಾರೆ ಸೊ ಭಾಳಷ್ಟು ನಾವು ಮಳೆ ಬಿದ್ದಾಗ ಮಲಗಲಿಕ್ಕೆ ಆಗ್ತಿರಲಿಲ್ಲ ಒಂದು ವಾರಗಟ್ಟಲೆ ನಾವು ಮನೆ ಖಾಲಿ ಮಾಡ್ತಿದ್ದು ಅಂತೇಳಿ ರವಿಯವರು ಈ ಸರಿ ಸರಿಸ ಆದಮೇಲೆ ಸೊ ಹದಿನೈದರಿಂದ ಇಪ್ಪತ್ತು ಕೋಟಿ ಹತ್ತು ಕೋಟಿ ಇದನ್ನು ತಡೆಗೋಡೆನ ಮಾಡಿಸ್ಲಾಗಿ ನೀರು ನುಗ್ಗೋದು ತಪ್ಪಿದೆ ನಾವೆಲ್ಲ ನೆಮ್ಮದಿನಲ್ಲಿ ರಾತ್ರಿ ಮಲಗಿದ್ದೀವಿ ಅನ್ನೋದನ್ನು ಅವರೇ ಹೇಳ್ತಾ ಇದ್ದಾರೆ ನಮ್ಮ ಮುಂದೆ ನೀವು ನೋಡಿದರೆ ಕಾಣ್ತಾ ಇದೆ ಅದಲ್ಲದೆ ಬಹುಶಃ ಈ ಏನು ಇವತ್ತು ಡ್ಯಾಮೇಜ್ ಆಗಿದೆ ಆ ನೀರೇನು ಓವರ್ ಓವರ್ ಆಗ್ತಾ ಆಗ್ತಾಯಿದೆ ಅದನ್ನು ಸ್ಟ್ರೆಂಥನ್ ಮಾಡಿ ಸೇತುವೆ ಮಾಡಿ ಅದನ್ನು ಕಂಟ್ರೋಲ್ ಮಾಡಲಿಕ್ಕೂ ಎರಡೂವರೆ ಕಿಲೋಮೀಟ್ರಿಗೆ ಹದಿನೈದು ಕೋಟಿ ಈಗ ಆಲ್ರೆಡಿ ಟೆಂಡರ್ಗೆ ಹೋಗಿದೆ ಜೊತೆಗೆ ನಾವು ನಿಂತಿರ್ತಕ್ಕಂಥ ರಸ್ತೆಗೂ ಎರಡು ಕೋಟಿ ಆಗಿದೆ ಒಳಗಡೆ ಸೊ ಹದಿನೈದು ಕಾಲಿಗೂ ಹದಿನೈದು ಒಟ್ಟು ಟೋಟಲಿ ನಲವತ್ತೊಂದು ಕೋಟಿ ಇದೊಂದೇ ವಾರ್ಡ್ಗೆ ಮೂರನೇ ವಾರ್ಡ್ಗೆ ಸೊ ಕಂಪ್ಲೀಟ್ ಇದು ಮಾಡಿದ್ದಾರೆ ಇದರಲ್ಲಿ ಇನ್ನೊಂದಷ್ಟು ಭಾಗ ಸಿ ಬಿ ಐನಲ್ಲಿ ಇರೋದರಿಂದ ಅಲ್ಲಿ ಒಂದು ಸ್ವಲ್ಪ ಡೆವಲಪ್ ಮಾಡಲಿಕ್ಕೆ ಆಗ್ತಾಯಿಲ್ಲ ಇಲ್ಲ ಅಂತಾರೆ ಜೊತೆಗೆ ಇಲ್ಲಿ ಹೌಸಿಂಗ್ ಬೋರ್ಡ್ನಲ್ಲಿ ಸಿ ಎಸ್ ಐಟಿರ್ತಕ್ಕಂಥವ್ರು ಆ್ಯಕ್ಷನ್ ಆಗದೆ ಇರೋದ್ರಿಂದ ಖಾಲಿ ಬಿದ್ದಿರೋದ್ರಿಂದ ಅಲ್ಲೆಲ್ಲ ಒಂದು ಸ್ವಲ್ಪ ಸ ಇದು ಹುಲ್ಲೆಲ್ಲ ಬೆಳ್ಕೊಂಡಿದೆ ಬಟ್ ರವಿಯವರು ಎಷ್ಟು ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಸಾಧ್ಯ ಎಷ್ಟು ಒಬ್ಬ ಶಾಸಕರಾಗಿ ಮಾಡ್ಲಿಕ್ಕೆ ಸಾಧ್ಯನೋ ಅದಕ್ಕಿಂತ ಮೀರಿ ಈ ಭಾಗದ ಜನರಿಗೆ ಸಮಸ್ಯೆಗೆ ಪರಿಹಾರ ಹುಡುಕುವಂಥ ಕೆಲಸ ಮಾಡಿದ್ದಾರೆ ಆದರೂ ಒಂದೇ ಸಲ ಎಲ್ಲವೂ ರಿಲೀಫ್ ಆಗಲ್ಲ ಮಳೆ ನಮ್ಮ ಇಲ್ಲ ನಮ್ಮ ಇಲ್ಲ ಪ್ರಕೃತಿ ಜಾಸ್ತಿ ಆದಾಗ ಏನೇ ಡೆವಲಪ್ ಮಾಡಿದರೂ ಅದು ಮೀರಿ ಸಮಸ್ಯೆ ಆಗುತ್ತೆ ಸೊ ಅದನ್ನು ಇನ್ನು ಮುಂದೆ ಇವತ್ತಿನ ಏನು ವಾಸ್ತವ ಸ್ಥಿತಿ ಇದೆ ಅದನ್ನು ನೋಡ್ಕೊಂಡು ಮುಂದೆ ಏನೇನು ನಾವು ಕೇರ್ ತಗೊಳ್ಳಿಕ್ಕೆ ಸಾಧ್ಯನೋ ಮಾಡ್ತೀವಿ ನಮ್ಮ ಡಿ ಸಿ ಅವರು ಇಲ್ಲೇ ಇದ್ದಾರೆ ಸೊ ಮೂಢ ಅಧ್ಯಕ್ಷರು ಇದ್ದಾರೆ ಕಮಿಷನರು ಇದ್ದಾರೆ ಎಲ್ಲ ಇದ್ದಾರೆ ಈ ನಲವತ್ತೊಂದು ಕೋಟಿ ಅಲ್ಲದೆ ಈ ಮಳೆ ಹಾನಿಯಿಂದ ಇವತ್ತಾಗಿರ್ತಕ್ಕಂಥ ಡ್ಯಾಮೇಜಿನಲ್ಲಿ ಏನೆಲ್ಲ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯನೋ ಸೊ ಅದನ್ನೆಲ್ಲ ಸ್ವಲ್ಪ ಮೀಟಿಂಗ್ ಮಾಡಿ ಸೊ ಏನು ರೆವಿನ್ಯೂ ಇಲಾಖೆಯಿಂದ ಬರೋ ಗ್ರ್ಯಾಂಟು ನಗರಸಭೆ ಇರೋ ಗ್ರ್ಯಾಂಟು ಎಲ್ಲವನ್ನು ತೊಗೊಂಡು ಒಂದಷ್ಟು ಜನರಿಗೆ ತೊಂದರೆ ಆಗದಂಗೆ ಮಾಡಲಿಕ್ಕೆ ಕೇಳ್ಕೊಳ್ತಾರೆ ಏನಿಲ್ಲ ಎಲ್ಲ ರೆಕಾರ್ಡೂ ಅಲ್ಲೇ ಇದೆ ಸಿಬಿಐ ನಮ್ಮ ಕೈಲಿಲ್ಲ ಕೋರ್ಟು ನಮ್ಮ ಕೈಲಿಲ್ಲ ಅವ್ರ ತೀರ್ಮಾನ ಆದರೆ ಈಗ ಇಲ್ಲಿಂದ ಅಪೀಲ್ ಮಾಡಿ ಸಾರ್ವಜನಿಕರಿಂದ ಈ ಥರ ತೊಂದರೆ ಆಗ್ತಾಯಿದೆ ನಮಗೆ ನಿಮ್ಮ ಕೇಸ್ ಒಂದು ಕಡೆ ಇದ್ದರೆ ನಮಗೆ ಅನುಕೂಲ ಆಗುವಂಥದ್ದು ನಮ್ಮ ಅಭಿವೃದ್ಧಿ ಮಾಡಲಿಕ್ಕೋ ಅಥವಾ ಟ್ಯಾಕ್ಸ್ ಕಟ್ಟಲಿಕ್ಕೋ ರಸ್ತೆ ಮಾಡಲಿಕ್ಕೋ ನಮಗೆ ಸ್ವಲ್ಪ ಡೈರೆಕ್ಷನ್ ಬೇಕು ಅಂತೇಳಿ ಕೇಳಲಿಕ್ಕೋಸ್ಕರ ಸೊ ರವಿಯವರೇ ಇಂಟ್ರೆಸ್ಟ್ ತಗೊಂಡು ಎಲ್ಲ ಜನಕ್ಕೂ ರಿಕ್ವೆಸ್ಟ್ ಮಾಡಿದ್ದಾರೆ ರಿಕ್ ಜನರು ಹೊಸ ಅಪೀಲ್ ಮಾಡಲಿಕ್ಕೆ ತಯಾರಿದ್ದಾರೆ ಅದರಿಂದ ಅದಾದಮೇಲೆ ನೋಡೋಣ ಮಾಡಿ ಜಿಲ್ಲೆಯಲ್ಲಿ ಎಷ್ಟು ಬೆಳೆಯಾನಿಯಾಗಿದೆ ಜಿಲ್ಲೆ ಇಡೀ ರಾಜ್ಯದಲ್ಲಿ ನಮಗೀಗ ಹದಿಮೂರು ಲಕ್ಷ ಆಗಿದೆ ನಮ್ಮ ಜಿಲ್ಲೆನಲ್ಲಿ ಎಂಬತ್ತು ಹೆಕ್ಟೇರ್ಸ್ ಅಂದಾಜು ಬಟ್ ಅದೇನಾಗುತ್ತೆ ನೆನ್ನೆ ಮೊನ್ನೆ ಮಾಡೋದೆಲ್ಲ ಇನ್ನೂ ಜಾಯಿಂಟ್ ಸರ್ವೆ ಮಾಡಲಿಕ್ಕೆ ಇವತ್ತು ನಾಳೆ ಮಳೆ ನಿಂತ ಮೇಲೆ ಮಾಡಲಿಕ್ಕೆ ಸಾಧ್ಯ ಇನ್ನೂ ಪಕ್ಕಾ ರಿಪೋರ್ಟ್ ಇರಲ್ಲ ಇಲ್ಲಿವರೆಗೆ ಸೊ ಎಪ್ಪತ್ತರಿಂದ ಎಂಬತ್ತು ಲಕ್ಷ ಹೆಕ್ಟೇರ್ಸು ಈ ನಮ್ಮ ಜಿಲ್ಲೆನಲ್ಲಾಗಿದೆ ಇಡೀ ರಾಜ್ಯದಲ್ಲಿ ಎಂಬತ್ತು ಹೆಕ್ಟೇರ್ಸ್ ಎಂಬತ್ತು ಲಕ್ಷ ಅಲ್ಲ ಸೊ ಹನ್ನೆರಡರಿಂದ ಹದಿಮೂರು ಲಕ್ಷ ಹೆಕ್ಟೇರ್ಸು ಇಡೀ ರಾಜ್ಯದಲ್ಲಾಗಿದೆ ಸರಿಯಪ್ಪ ಇದೇ ಸಮಸ್ಯೆ ಇದೆ ಸಮಸ್ಯೆ ಇಲ್ಲ ಅಂತ ಹೇಳಲ್ಲ ಸಮಸ್ಯೆನ ಇವತ್ತೇ ಮಾಡೋಕ್ಕಾಗಲ್ವಲ್ಲ ಅದರಿಂದ ಜನರಿಗೆ ತೊಂದರೆ ಆಗದಂಗೆ ಏನು ಮಾಡಲಿಕ್ಕೆ ಸಾಧ್ಯ ಮಾಡೋಣ ಸೊ ಈಗ ಕಾವೇರಿ ನಿಗಮದಲ್ಲಿ ಕೆರೆ ಹೂಳೆತ್ತಬೇಕು ಕಾಲುವೆನ ಮಾಡ್ರನೇಷನ್ ಮಾಡಬೇಕು ಅಂದರೆ ಒಂದು ಮೂರು ವರ್ಷ ಪೂರ್ತಿ ಕಾಲುವೆ ನಿಲ್ಲಿಸ್ಬೇಕು ಮೂರು ವರ್ಷ ಕಾಲುವೆ ಕೆಲಸನ ಪೂರ್ಣ ನೀರನ್ನು ನಿಲ್ಲಿಸಿ ಆ ನಂತರ ಅಷ್ಟು ಒಂದು ಕನಿಷ್ಠ ಒಂದು ಐದು ಸಾವಿರ ಕೋಟಿಯನ್ನು ಸಂಪೂರ್ಣ ನಿಗಮದಲ್ಲಿ ಕಾವೇರಿ ಎಚ್ಕಟ್ಟಿನಲ್ಲಿ ಒದಗಿಸಿದ್ರೆ ಆವಾಗ ಶಾಶ್ವತವಾಗಿ ಪರಿಹಾರ ಆಗ ಆಗದೇನಿಲ್ಲ ಹೇಳಿಲಿ ಸೊ ಹೌದು ಜನರು ಒಂದು ವರ್ಷ ಒಂದು ಬೆಳೆನ ಅವ್ರೂ ತಡ್ಕೋಬೇಕಾಗತ್ತೆ ಈಗ ಆಲ್ರೆಡಿ ಅಲ್ಲಲ್ಲಲ್ಲಲ್ಲೇ ಮಾಡ್ರನೇಷನ್ಗೆ ಎರಡು ಸಾವಿರ ಕೋಟಿ ಹೆಚ್ಚು ಕಡಿಮೆ ಇಡೀ ಜಿಲ್ಲೆ ಒಳಗಡೆ ಹೇಮಾವತಿ ಮತ್ತು ಕಾವೇರಿ ಹೆಚ್ಚುಕಟ್ಟಿನ ಪ್ರದೇಶದಲ್ಲಿ ಸೊ ನಮ್ಮ ನೀರಾವರಿ ಸಚಿವರು ಮುಖ್ಯಮಂತ್ರಿಗಳು ಇಬ್ಬರು ಕೊಟ್ಟಿದ್ದಾರೆ ಎಲ್ಲ ಕ್ಷೇತ್ರದಲ್ಲೂ ಸಹ ಟೆಂಡರ್ ಆಗ್ತಾಯಿದೆ ಕೆಲಸ ಕೆಲವು ಸಹ ಇದೆ ಇನ್ನೂ ನಾವು ಬಹುಶಃ ಸಂಪೂರ್ಣವಾಗಿ ಸೊ ಹೇಮಾವತಿ ಮತ್ತು ನಮ್ಮ ಕೆ ಆರ್ ಎಸ್ ಅಚ್ಚುಕಟ್ಟಿನಲ್ಲಿ ಮಾಡ್ರನೇಷನ್ ಆಗಿ ಸೊ ನೀರು ಟೈಲೆಂಡಿಗೆ ತಲುಪಬೇಕು ಈ ಥರ ಫ್ಲೋ ಆಗಬಾರ್ದು ಮಳೆ ಹೋದಾಗ ಹಾನಿ ಆಗಬಾರ್ದು ಅಂತ ಅಂದರೆ ಬಹುಶಃ ಒಂದು ಐದು ಸಾವಿರ ಕೋಟಿ ಸೊ ಮಂಜೂರು ಮಾಡಬೇಕಾಗತ್ತೆ ಆ ಐದು ಸಾವಿರ ಕೋಟಿ ಮಾಡೋ ಟೈಮ್ನಲ್ಲಿ ಸೊ ರೈತರು ಸಹ ಒಂದು ವರ್ಷ ಎರಡು ವರ್ಷ ಸಂಪೂರ್ಣವಾಗಿ ಬೆಳೆಯನ್ನು ಆಯಿತು ಮುಂದೆ ಐವತ್ತು ವರ್ಷ ನಮ್ಗೆ ಅನುಕೂಲ ಆಗಬೇಕು ಅಂದರೆ ಎರಡು ವರ್ಷ ನಾವು ಬೆಳೆ ಬೆಳೆಯನ್ನು ಕನಿಷ್ಠ ಒಂದು ವರ್ಷನಾದ್ರು ನಿಲ್ಲಿಸ್ಕೊಡ್ತೀವಿ ಅಂತ ಅಂದರೆ ಒಂದು ಕಡೆ ದುಡ್ಡು ಪೂರ್ಣ ಪ್ರಮಾಣದಲ್ಲಿ ರಿಲೀಜ್ ಆಗಬೇಕಾಗುತ್ತೆ ಒಂದು ಕಡೆ ರೈತರು ಸಹ ಸ್ಪಂದಿಸಬೇಕಾಗುತ್ತೆ ಈಗ ಮದ್ದೂರಿನಲ್ಲಿ ನಮ್ಮ ಸಂಘಟನೆಗಳು ಭಾಳ ಸ್ಟ್ರಾಂಗ್ ಆಗಿದ್ದಾವೆ ಮದ್ದೂರಿನಲ್ಲಿ ರೈ ನಮ್ಮ ರೈತರಿಗೆ ಕನ್ವಿನ್ಸ್ ಮಾಡಿ ಒಂದು ಕೆಲಸ ಮಾಡೋಕ್ಕೆ ಹೋದಾಗ ನಮಗೆ ನೀರು ಕೊಡಿ ನಿಮ್ಮ ಕೆಲಸ ಆಮೇಲೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ ಇವೆಲ್ಲ ಇರುತ್ತೆ ನಾವು ರೈತರನ್ನ ಒಂದೇ ಸಾರಿ ಇದು ಮಾಡ್ಲಿಕ್ಕೆ ಆಗಲ್ಲ ಮನ ಹೊಲ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ ಇವತ್ತು ಮಳೆ ಹಾನಿಯಿಂದ ಏನು ಡ್ಯಾಮೇಜ್ ಆಗಿದೆ ಅದನ್ನು ಸರಿಪಡಿಸುವ ಪರಿಹಾರ ಏನು ತೊಂದರೆ ಇಲ್ಲ ಪರಿಹಾರ ಏನು ನಮ್ಮಲ್ಲಿ ಡಿ ಸಿ ಆರ್ ಹತ್ರ ದುಡ್ಡಿದೆ ಇದೆ ಸರ್ವೆ ಮಾಡ್ತಾರೆ ರಿಪೋರ್ಟ್ ತಗೊಂಡು ಪರಿಹಾರ ಹೋಗ್ತಾ ಈಗ ಇದು ಹಲವು ವರ್ಷಗಳಿಂದ ಸರ್ಕಾರಗಳು ಬಂದಿದೆ ಏನಾದರೂ ನೋಡೋಣ ಅಲ್ಲಿ ನೋಡಿಬಿಟ್ಟು ನಾನು ಅಲ್ಲಿ ಶಾಸಕರು ಇದ್ದಾರೆ ಅಲ್ಲಿ ಅಧಿಕಾರಿಗಳ ಜೊತೆ ಮಾತನಾಡಿ ಅಲ್ಲಿ ಏನು ಸಿಚುವೇಶನ್ ಇದೆ ಯಾವಾಗಲಿಂದ ಈ ಪ್ರಾಬ್ಲಮ್ ಇತ್ತು ಏನು ಮಾಡ್ ಏನು ಕೇರ್ ತಗೊಂಡಿದ್ದಾರೆ ಮುಂದೆ ಏನು ಮಾಡಬೇಕು ಅಂತ ನೋಡಿರ್ತೀನಿ ದೇವೇಗೌಡರು ವಿಚಾರಿಸ್ಕೊಂಡಿದ್ದೀನಿ ಬೇರೆಯವ್ರ ಮೂಲಕ ಅವ್ರ ಹತ್ರ ನೇರವಾಗಿ ಮಾತಾಡೋ ಪರಿಸ್ಥಿತಿಯಲ್ಲಿ ಇವತ್ತು ಹಾಸ್ಪಿಟ್ಲಲ್ಲಿ ಇರೋದ್ರಿಂದ ಪ್ರಯತ್ನ ಮಾಡಿಲ್ಲ ಸಾಧ್ಯವಾದರೆ ಒಂದು ಭೇಟಿನೂ ಮಾಡಬೇಕು ಅಂತ ಇದ್ದೀನಿ ನಾನು ಸೊ ಡಿಸ್ಚಾರ್ಜ್ ಆಗುತ್ತೆ ಅಂತ ಹೇಳಿದರು ನೆನೇನೋ ಅಥವಾ ಇವತ್ತು ಡಿಸ್ಚಾರ್ಜ್ ಆಗುತ್ತೆ ಹುಷಾರಾಗಿದ್ದಾರೆ ಅಂತ ಹೇಳಿ ನಂಗೆ ಮಾಹಿತಿ ಖಂಡಿತ ದೇವರಲ್ಲಿ ಪ್ರಾರ್ಥಿಸ್ತೀವಿ ಒಳ್ಳೆಯದಾಗಲಿ ಅವ್ರ ಆರೋಗ್ಯ ಎದುರಿಸ್ಕೊಂಡು ಚೆನ್ನಾಗಿರಬೇಕು ಅಂತೇಳಿ ನಾವೆಲ್ಲ ಕಳೆದ ಒಂದೊಂದೂವರೆ ತಿಂಗಳಿಂದ ರಾಜ್ಯದಲ್ಲಿ ನಾರ್ತ್ ಕರ್ನಾಟಕದ ಭಾಗದಲ್ಲಿ ಕಲ್ಯಾಣ ಕರ್ನಾಟಕ ಮುಂಬೈ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆಯಿಂದ ಸಾಕಷ್ಟು ಬೆಳೆ ಹಾನಿಯಾಗಿದೆ ಮತ್ತು ರಸ್ತೆಗಳು ಮನೆಗಳಿಗೆ ನೀರು ನುಗ್ಗೋದು ಪ್ರವಾಹ ಎಲ್ಲವ ಸಮಸ್ಯೆಗಳು ಇದೆ ಮೊಮ್ಮೆ ನಾವು ಒಂದು ವಾರದ ಹಿಂದೆ ಮುಖ್ಯಮಂತ್ರಿಗಳು ನಾವು ಮತ್ತು ಅನೇಕ ಸಚಿವರೆಲ್ಲ ಪ್ರವಾಸ ಮಾಡಿ ವೀಕ್ಷಣೆ ಮಾಡಿ ಅದೆಲ್ಲ ಪರಿಹಾರ ಕೊಡ್ತಕ್ಕಂಥದ್ದು ತೀರ್ಮಾನ ತಗೊಂಡಿದ್ದೆ ಇದು ನಿನ್ನೆ ಮೊನ್ನೆಯಿಂದ ಭಾಳ ಮಂಡ್ಯ ಜಿಲ್ಲೆಯಲ್ಲಿ ಮಳೆ ಬಿದ್ದು ಒಂದು ಕಡೆ ನಮ್ಮ ದಸರು ದಸರು ಗುಪ್ಪೆ ಒಂದು ಸಿ ಡಿ ಎಸ್ ಕಾಲುವೆನೂ ಬ್ರೀಚ್ ಆಗಿದೆ ಇಲ್ಲಿ ಮಂಡ್ಯ ಸಿಟಿನಲ್ಲಿ ಈ ಏನು ಬಿ ಡಿ ಕಾರ್ಮಿಕರ ಕಾಲೋನಿ ಹೌಸಿಂಗ್ ಬೋರ್ಡ್ ಬೋರ್ಡ್ ಇದೆ ಇಲ್ಲಿ ಭಾಳ ದಿವಸದಿಂದ ಕಳೆದ ಇಪ್ಪತ್ತು ವರ್ಷದಿಂದ ಇಲ್ಲಿ ಬದುಕ್ತಾ ಇರ್ತಕ್ಕಂಥ ನಾಗರಿಕರೇ ಹೇಳ್ತಾ ಇದ್ದಾರೆ ಸೊ ಭಾಳಷ್ಟು ನಾವು ಮಳೆ ಬಿದ್ದಾಗ ಮಲಗಲಿಕ್ಕೆ ಆಗ್ತಿರಲಿಲ್ಲ ಒಂದು ವಾರ ನಾವು ಮನೆ ಖಾಲಿ ಮಾಡ್ತಿದ್ದು ಅಂತೇಳಿ ರವಿಯವರು ಈ ಸರಿ ಸರಿಸಾದ ಮೇಲೆ ಸೊ ಹದಿನೈದರಿಂದ ಇಪ್ಪತ್ತು ಕೋಟಿ ಹತ್ತು ಕೋಟಿ ಇದನ್ನು ತಡೆಗೋಡೆನ ಮಾಡಿಸ್ಲಾಗಿ ನೀರು ನುಗ್ಗೋದು ತಪ್ಪಿದೆ ನಾವೆಲ್ಲ ನೆಮ್ಮದಿನಲ್ಲಿ ರಾತ್ರಿ ಮಲಗಿದ್ದೀವಿ ಅನ್ನೋದನ್ನು ಅವರೇ ಹೇಳ್ತಾ ಇದ್ದರೆ ನಮ್ಮ ಕಣ್ಣು ಮುಂದೆ ನೀವು ನೋಡಿದರೆ ಕಾಣ್ತಾ ಇದೆ ಅದಲ್ಲದಲ್ಲೇ ಬಹುಶಃ ಈ ಏನು ಇವತ್ತು ಡ್ಯಾಮೇಜ್ ಆಗಿದೆ ಆ ನೀರೇನು ಓವರ್ಫ್ಲೋ ಆಗ್ತಾ ಇದೆ ಅದನ್ನು ಸ್ಟ್ರೆಂಥನ್ ಮಾಡಿ ಸೇತುವೆ ಮಾಡಿ ಅದನ್ನು ಕಂಟ್ರೋಲ್ ಮಾಡಲಿಕ್ಕೂ ಎರಡೂವರೆ ಕಿಲೋಮೀಟ್ರಿಗೆ ಹದಿನೈದು ಕೋಟಿ ಈಗ ಆಲ್ರೆಡಿ ಟೆಂಡರ್ಗೆ ಹೋಗಿದೆ ಜೊತೆಗೆ ನಾವು ನಿಂತಿರ್ತಕ್ಕಂಥ ರಸ್ತೆಗೂ ಎರಡು ಕೋಟಿ ಆಗಿದೆ ಒಳಗಡೆ ಸೊ ಹದಿನೈದು ಕಾಲಿಗೂ ಹದಿನೈದು ಒಟ್ಟು ಟೋಟಲಿ ನಲವತ್ತೊಂದು ಕೋಟಿ ಇದೊಂದೇ ವಾರ್ಡ್ಗೆ ಮೂರನೇ ವಾರ್ಡ್ಗೆ ಸೊ ಕಂಪ್ಲೀಟ್ ಇದು ಮಾಡಿದ್ದಾರೆ ಇದರಲ್ಲಿ ಇನ್ನೊಂದಷ್ಟು ಭಾಗ ಸಿ ಬಿ ಐನಲ್ಲಿ